ಅಡಿಗೆ ಮಾಡಕತ್ತಾರ ಎಲ್ಲಾರು. ನಮ್ಮ ಎಲ್ಲಾರು ನಿಂತಾರ ಇಲ್ಲಿ. ನಮ್ಮ ಎರಡು TT ಗಾಡಿ ಅಲ್ಲೊಂದು ನಿಂತೈತಿ, ಇಲ್ಲೊಂದು ನಿಂತೈತಿ. ಟೋಲ್ ಐತಿಲ್ಲ, 170 ರೂಪಾಯಿ ಐತಿ. ಅಂದ್ರೆ ಬಾಯ್ ರೋಡ್ ಯಾರು ಬರ್ತಿದ್ರ ಕಾರ್ ಗಾಡಿ ತಗೊಂಡು ಅವ್ರಿಗೆ 170 ರೂಪಾಯಿ ಟೋಲ್ ತುಂಬಾಗಬೇಕು. ಶಿಸ್ತಾಗ ಸವಾನಲ್ಲಿ ಕೂತ್ ಮನ್ಗ ಸಜ್ಜಿ ರೊಟ್ಟಿ, ಬದ್ನಿಕಾಯಿ ಪಲ್ಯ, ಉಪ್ಪಿನಕಾಯಿ, ಅನ್ನ, ಸಾರ.
ರೊಟ್ಟಿ.
ನಮಸ್ಕಾರ ರೀ ಬೆಂಕಿ ಮಂದಿಗೆ. ನೀವೆಲ್ಲರೂ ಕೂಡ ಬೆಂಕಿ ಎದಿರುತ್ತ ನಾ ಅನ್ಕೊಂಡಿರ್ತೇನೆ. ಬೆಂಕಿ ಇರಕ ಬೇಕ್ರಿ. ಮತ್ತೊಂದು ವಿಡಿಯೋಕ್ಕೆ ಎಲ್ಲರಿಗೂ ಸುಸ್ವಾಗತ ಸುಸ್ವಾಗತ. ನಮ್ಮ ಪ್ರಯಾಣ ಎಲ್ಲಿ 144 ವರ್ಷನಾಗ ಬರುವುದು ಒಂದ್ಸಲ ಪ್ರಯಾಗ್‌ರಾಜ್ ಮಹಾಕುಂಭ ಮೇಳಕ್ಕೆ ನಮ್ಮ ಪ್ರಯಾಣನು ಹೊಂಟೈತ್ರಿ. ಈಗ ಭೀಮಾಶಂಕರ್ 12 ಜ್ಯೋತಿರ್ಲಿಂಗ ಒಳಗಿಂದ ಇದ್ದಿದ್ದು ಒಂದು ಜ್ಯೋತಿರ್ಲಿಂಗ, 6ನೇ ನಂಬರ್ ಜ್ಯೋತಿರ್ಲಿಂಗ ಭೀಮಾಶಂಕರ್ಗೆ ನಾವು ಹೋಗಿ ಬಂದೀವಿ. ಇನ್ನು ನಮ್ಮ ಹೊಂಟಿವ್ರಿ ಮುಂದಿನ ಪ್ರಯಾಣ. ನಮ್ಮ ಮುಂದಿನ ಪ್ರಯಾಣ ನಾಸಿಕ್ ತ್ರಂಬಕೇಶ್ವರ ಜ್ಯೋತಿರ್ಲಿಂಗ ನಾವು ಹೊಂಟಿವ್ರಿ. ಸೊ ಅಲ್ಲಿಕ್ಕಿಂತ ಮುಂಚೆ ಸ್ವಲ್ಪ ಹೊಟ್ಟಿ ಬಸ್ತಾನೆ ಏನಾರ ಹಾಕೋಬೇಕಂತ ನಾವು ಇಲ್ಲಿ ತರ್ಬಿ ಬಿಟ್ಟು ಇಲ್ಲಿ ಸ್ವಲ್ಪ ಏನಾರ ಅಂತ ಸ್ವಲ್ಪ ಪುಲಾವ ಏನಾರ ರೈಸ ಏನೋ ಮಾಡಾಕತ್ತಾರ್ರಿ. ಅದು ಸ್ವಲ್ಪ ಹೊಟ್ಟಿ ಬಸ್ತಾನೆ ಹಾಕೋತೀವಿ. ಆಮ್ಯಾಗಿಂತ್ರ ಮುಂದಿನ ಪ್ರಯಾಣ ಆ ಕಡೆ ಎಲ್ಲಿ ನಾಸಿಕ್, ಮತ್ತು ಆ ಕಡೆಂತ ನಾವು ಇನ್ನು ಪ್ರಯಾಗ್ರಾಜ್ಗೆ ಹೋಗೋದೈತ್ರಿ. ಸೊ ಈ ಥರ ಇಲ್ಲಿ ನಡ್ದೈತಿ. ಇಲ್ಲಿ ಅಡುಗೆ ಅದು ಮಾಡೋದು, ಅಡುಗೆ ಮಾಡಕತ್ತಾರ ಎಲ್ಲರೂ. ನಮ್ಮ ಎಲ್ಲರೂ ನಿಂತಾರ ಇಲ್ಲಿ. ನಮ್ಮ ಎರಡು TT ಗಾಡಿ ಅಲ್ಲೊಂದು ನಿಂತೈತಿ, ಇಲ್ಲೊಂದು ನಿಂತೈತಿ. ಸೊ ನಡ್ರಿ, ಇಲ್ಲಿಂತ್ರ ಪುಣೆ ಒಂದು 50 ಕಿಲೋಮೀಟರ್ ಐತ್ರಿ. ಆ ಕಡೆಯಿಂದ ಮತ್ತೆ ನಾಸಿಕ್. ನಾಸಿಕ್ ಎಷ್ಟು ಕಿಲೋಮೀಟರ್ ನಾನು ನೋಡ್ಲಿಲ್ಲ, ಬಟ್ ಅಲ್ಲಿಂದ್ರ ಪುಣೆದಿಂತ್ರ ಮತ್ತೆ ಹೊಳ್ಳಿ ನಾಸಿಕ್ ಹೋಗೋದೈತಿ. ಸೊ ಈ ರೀತಿ ಇಲ್ಲಿ ಅಡುಗೆ ಅದು ಮಾಡಾಕತ್ತಾರ. ಇವರು ಡೆಕ್ಕನ್ ಬಾಯ್ ಐತಿ, ಇವರು ಇನ್ಸ್ಟಾಗ ID ಐತ್ರಿ ಡೆಕ್ಕನ್ ಬಾಯ್ ಐತಿ. ಇವರು ಚೆನ್ನಾಗಿ ವಿಡಿಯೋದು ಮಾಡ್ತಾರ.
ನೋಡಿದ್ರೆ ಫಾಲೋ ಮಾಡ್ರಿ.
ಏ ಫಾಲೋ ಮಾಡ್ರಿ, ಡೆಕ್ಕನ್ ಬಾಯ್ ಐತೆ, ಸರ್ಚ್ ಮಾಡಿ ನೋಡ್ರಿ. ಸೊ ಇಲ್ಲಿ ನಮ್ಮ ಆಚಾರ್ಯಗಳು ಇಲ್ಲಿ ಅಡುಗೆದು ಮಾಡಾಕತ್ತಾರ. ಈಗೇನ್ ಅಣ್ಣ ಏನ್ ಮಾಡತ್ತೀರ? ರೈಸ್ ಮಾಡತ್ತೀರಿ? ರೈಸ್ ಆಗೈತ್ರಿ. ಹಾಂ ಹಾಂ ರೀ, ಹಾಂ ರೀ. ಈಗ ಹಪ್ಪಳದು ಹುರಿದಿಟ್ಟಾರ ಇಲ್ಲಿ. ಅಲ್ಲಿ ಸಾಂಬಾರ್ ಮಾಡತ್ತಾರ, ಇದ್ರ ರೈಸ್ ಐತಿ. ನಡ್ರಿ, ಶಿಸ್ತಾಗ ಸಾಮಾನೆಲ್ಲ ಕೂತ್ ಮನ್ಗಾರ್ ಜರ್ತಾರ್ ಜೋಡಿ ಅಂತ ಹೊಟ್ಟೆ ಸ್ವಲ್ಪ ಹಸು ಆಗೈತಿ. ಬರ್ರಿ, ನಿಮ್ಗೂ ತೋರಿಸ್ತೀನಿ ಅಂತ.
ಅಂಕಲ್ ಅಂಕಲ್ ಇವರು ಬಿಜಾಪುರದ ಕಿಂಗ್.
ಬಂದತ್ರಿ, ಬರ್ರಿ. ಶಿಸ್ತಾಗ ಸವಾಲ್ ಕೂತ್ ಮನ್ಗಾರ್ ಜಡ್ತಾ ಜಡ್ ಬರ್ರಿಪ್ಪ. ಏನೈತಿ? ರೈಸ, ಹಪ್ಪಳ, ಸಾಂಬಾರ, ನಮ್ಗೆ ಗೊತ್ತೈತ್ಲ ಉಳ್ಳಾಗಡ್ಡಿ. ಬರ್ರಿ, ಹೊಟ್ಟೆ ಹಸು ಸಿಕ್ಕಾಪಟ್ಟೆ ಆಗ್ಬಿಟ್ಟೈತಿ. ಮೊದಲು ಊಟ ಉಂಟು ತಗೊಳತ್ತ, ಯಾಕಂದ್ರೆ ಟೈಮ್ ಎಷ್ಟಾಗತ್ತೆ ಗೊತ್ತೈತೇನ್ರಿ? 4 ಟೈಮ್ ಆಗೈತಿ. ಇನ್ನು ಇಲ್ಲಿಂತ್ರ ನಾವು ತ್ರಂಬಕೇಶ್ವರ್ ನಾಸಿಕ್ ಹೋಗ್ಬೇಕಂದ್ರ ಭಾಳ ಹೊತ್ತಾಕೈತಿ. ಅಲ್ಲಿ ಹೋದ್ಗಳು ವಸ್ತಿ ಹಾಕೋದೈತೆ, ಮುಂದೆ ಪ್ರಯಾಣ ಮಾಡೋದೈತೆ, ಅಲ್ಲಿ ಹೋದ್ಗಳು ಗೊತ್ತಾಕೈತಿ. ಮೊದಲು ಊಟ ಮಾಡೋಣಂತ, ಆಮ್ಯಾಗ ಮುಂದಿನ ವಿಚಾರ.
200 ಕಿಲೋಮೀಟರ್ ಮಾಮ, 200 ಕಿಲೋಮೀಟರ್ ಹೋಗ್ಬೇಕಿನ್ನ.
ಎಸ್, ನೆನಪಿಟ್ಕೋರಿ.
ಹಾ.
ಇಲ್ಲೊಂದು ಟೋಲ್ ಹತ್ತದ್ರಿ, ಚಾಳಕ್ವಾಡಿ ಅಂತ ಒಂದು ಟೋಲ್ ಐತಿ. ಪುಣೆಯಿಂತ್ರ ಹೊರಗೆ ಬಂದ್ಮೇಲೆ ಚಾಳಕ್ವಾಡಿ ಐತೆ, ಅಂದ್ರೆ ನಾಸಿಕ್ ಸೈಡ್ ಹೋಗೋತ್ನಾಗ ಇದೊಂದು ಟೋಲ್ ಹತ್ತೈತಿ. ಇಲ್ಲಿ ನೋಡ್ತೀರಿ, ಗಾಡಿ ನಿಂತಾವ. ಇಲ್ಲಿ ಟೋಲ್ ಎಷ್ಟೈತೆ?
ದಾದಾ, ಟೋಲ್ ಕಿತ್ತೇ ಇದ್ದು? 70 ರೂಪಾಯಿಗ? ಹಾ, 170, 170 ರೂಪಾಯಿ ಐತ್ರಿ ಟೋಲ್. ಇಲ್ಲಿ ಟೋಲ್ ಐತಿಲ್ಲ, 170 ರೂಪಾಯಿ ಐತಿ. ಅಂದ್ರೆ ಬೈ ರೋಡ್ ಯಾರು ಬರ್ತಿದ್ರ ಕಾರ್ ಗಾಡಿ ತಗೊಂಡು ಅವ್ರಿಗೆ 170 ರೂಪಾಯಿ ಟೋಲ್ ತುಂಬಾಗಬೇಕು. ಚಾಳಕ್ವಾಡಿ, ಚಾಳಕ್ವಾಡಿ. ಹೊರಗಿನ ವ್ಯೂ ನೋಡ್ರಿ, ವ್ಯೂ. ಹಾ ಹಾ ಹಾ, ಏನ್ ವ್ಯೂ ಕಾಣಾಕತ್ತದ ಹೊರಗಿಂದ. ಎಲ್ಲ ಸುಸ್ತ ಮಕ್ಕೊಂಬಿಟ್ಟಾರ.
ಹೆಂಡತಿ ಬೋಗ್ಲಾದಿ ಸುಸ್ತಾಗೈತಿ, ಊಟ ಮಾಡಿ ಹೊಟ್ಟೆ ತುಂಬ. ಅದಕ್ಕೊಂದ್ ಸ್ವಲ್ಪ ಮಲ್ಗೇವಿ ಈಗ. ಆಮೇಲೆ ಮತ್ತೆ ಮತ್ತೆ ದುಂಬಡಿ.
ಹಾ, ಎಲ್ಲ ಬಿಸಿ, ಎಲ್ಲಾರು ಶಾಂತ ಆಗ್ಯಾರ. ಹಾಡ ಹಚ್ಚಾರ, ಆದ್ರೂ ಕೂಡ ಶಾಂತ ಆಗ್ಯಾರ. ನಮ್ದು ಇನ್ನೊಂದು ಟಿಟಿ ಗಾಡಿ ಟ್ರಾವೆಲರ್. ಎಲ್ಲಾರು ಮಕ್ಕೋದಾಗ ಕಾಣಕತ್ತದ, ಯಾರು ಕಿಟಕಿ ತೆರ್ದಿಲ್ಲ. ನಾವ ಅಡ್ಡ ನಿಂತು ನೋಡಕತ್ತೀವ. ಇದೇ ನಾಸಿಕ್ ಕರೆಕ್ಟ್ 70 ಕಿಲೋಮೀಟರ್ ಉಳ್ದೈತ್ರಿ ಇಲ್ಲಿದ್ರು. ನಾಸಿಕ್ ತ್ರಂಬಕೇಶ್ವರ್ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಇದೇ NH 60 ಮ್ಯಾಗ ಇತ್ರ, ನ್ಯಾಷನಲ್ ಹೈವೇ 60 ಮ್ಯಾಗ ಇತ್ರ. ನೋಡ್ತಿರ್ಲ, ಎಲ್ಲ ಕಡೆ ಗುಡ್ಡ ಗುಡ್ಡ ಗುಡ್ಡ. ಮತ್ತೊಂದು ಟೋಲ್ ಯಾವ್ದೈತಿ ಇಲ್ಲಿ? ಏನ್ ಬೋರ್ಡ್ ಕಾಣ್ಲಾಗೈತಿ? बाय, कुठलं टोल आहे? हा, संगमनेर. किती आहे टोलचं? टोलचं किती आहे? किती? 375, 175 का? ಸಂಗಮನೇರ್ ಟೋಲ್ ಐತ್ರಿ. 175 ರೂಪಾಯಿ ಐತಿ ಟೋಲಿಂದ ರೊಕ್ಕ ಐತಿ. ಆಗ ತೋರಿಸಿದ್ದಲ್ಲ, ಅದು 170 ರೂಪಾಯಿ, ಇದು 175. ಅದು ಯಾವುದು ಚಾಲಕೋಡಿ ಏನ್ ಚಾಮಕೋಡಿ ಏನೋ ಇರ್ತದೆ. ಅಲ್ಲೊಂದು ಮತ್ತು ಇದೊಂದು. ಮಿನಿಮಮ್ ಇಲ್ಲಂದ್ರೂ 100, 150ರ ಮೇಲೆ ಅದಾವ್ರಿ ಟೋಲಿನ ರೊಕ್ಕ. ಕರೆಕ್ಟ್ ರಾತ್ರಿ 12 ಆಗ್ಬಿಟ್ಟೈತ್ರಿ. ನಾಸಿಕ್ ದಾಟಿ ನಾವು ಮುಂದ್ ಬಂದ್ಬಿಟ್ಟು ತ್ರಂಬಕೇಶ್ವರ ಒಳಗ ಇಲ್ಲಿ ಬಂದು ಒಂದು ಅಲ್ಲಿ ಸ್ಟೇ ಮಾಡಿ ಇಲ್ಲೇ ಸ್ವಲ್ಪ ಅಡಿಗೆ ಅದು ಮಾಡ್ಕೊಂಡು ಎಲ್ಲರೂ ಕೂಡ ಈಗ ಊಟ ಮಾಡಿ ಹೋಗ್ಯಾರ್ರಿ. ನಾವು ಒಂದಿಷ್ಟು ಹುಡುಗರು, ನಮ್ಮೆಲ್ಲ ಹುಡುಗರು ದೋಸ್ತರು ಎಲ್ಲರೂ ಊಟಕ್ಕೆ ಕೂತಾರ ಈಗ.
ಸವಾನೆಲ್ಲ ಕೂತ ಶಿಸ್ತ ಬಗ್ಗೆ ಸಜ್ಜೆ ರೊಟ್ಟಿ ಜಾಡ್ಸಾಕತ್ತೀವ್ರಿ ಸರ.
ಎಲ್ಲ ಶಿಸ್ತಾಗ ಸವಾನೆಲ್ಲ ಕೂತ್ ಮನ್ಗಂಡ್ ಸಜ್ಜಿ ರೊಟ್ಟಿ, ಬದ್ನಿಕಾಯಿ ಪಲ್ಯ, ಉಪ್ಪಿನಕಾಯಿ, ಅನ್ನ, ಸಾರ.
ನಮ್ ಕಡಕ ರೊಟ್ಟಿ.
ಹಾ.
ನೋಡ್ರಿ ಇಲ್ಲಿ. ಮುರಿದ ಹಿಂಗ ತಿರುವೇಡಿ ಸವಾನೆಲ್ಲ ಕೂತ ಬರ್ತಾನ ಬರ್ತಾ ಇಲ್ರಿ.
ನಡ್ರಿ ಹಂಗಾರ ಊಟ ಮಾಡಿ ತಗೊಂಡಂತ, ಊಟ ಮಾಡಿ ಹೊಳಗ್ ನಿಮಗೆ ಬೆಟ್ಟ ಹಾಕಿನಂತ. ನಡ್ರಿ, ಶಿಸ್ತಾಗ ಊಟದ ಆಗೈತಿ. ರಾತ್ರಿ ಕರೆಕ್ಟ್ 12:30 ಆಗ್ಬಿಟ್ಟೈತಿ. ಈಗ ನಾವು ಮಕ್ಕೊಳಕ್ ಹೊಂಟೀವ್ರಿ ಆ ಕಡೆ. ಅಲ್ಲೇ ರೂಮ್ ಅದಾರ ನಮ್ಮ. ನಡ್ರಿ ಹಂಗಾರೆ ಇವತ್ತಿನ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ ಅಂತ. ಮತ್ತೆ ಸಿಗೋಣತ್ತ ಮುಂದಿನ ಬ್ಲಾಗ್ ಒಳಗೆ, ಮುಂದಿನ ವಿಡಿಯೋ ಒಳಗೆ. ಅಲ್ಲಿವರೆಗೂ ಬೆಂಕಿ ಬಬಲಾದ ಮುಖ್ಯ.